Vikrant Rona ನಾವು ಮಾಡಿದ್ದೆ billa ranga baashaa ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನೋಡೋಕ್ಕೆ. Because ಎಷ್ಟೋ ಸಿನಿಮಾಗಳನ್ನು ಮಾಡೋಕ್ಕೆ ಹೋಗ್ತೀವಿ, ಬಟ್ ದುಡ್ಡಿರುತ್ತೆ, ಕೆಪಾಸಿಟಿ ಇದೆಯಾ ಗೊತ್ತಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವೇನೋ ಹೇಳಕ್ಕೆ ಹೋಗ್ಬಿಟ್ಟು ಸ್ಕ್ರೀನ್ ಮೇಲೆ ಜೋಕ್ ಆಗ್ಬಿಡ್ಬೋದು, ಅದು ಸಿಜಿಗಳು ಚೆನ್ನಾಗಿ ಬರ್ದಲೇ ಇರ್ಬೋದು, ನಾವು ಹೇಳೋ ರೀತಿ ಇಷ್ಟ ಆಗ್ದಲೇ ಇರ್ಬೋದು. ಸೊ ನಾರ್ಮಲ್ ಸಿನಿಮಾ ಮಾಡ್ತಾ ಇದ್ದವ್ರು ನಮಗೆ ಇದಾಗುತ್ತಾ ಅಂತ ಗೊತ್ತಾಗಬೇಕಾದ್ರೆ I said let us do a film closer to this, but ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಳೋಣ ಫಸ್ಟ್, ನಮ್ಮ ಕೈಲಿ ಕೆಪಾಸಿಟಿ ಇದೆಯಾ ಅಂದಾಗ ಬಂದಿದ್ದು ಒಂದು ಒಳ್ಳೆ ರೀತಿಯಲ್ಲಿ ಬಂದಿದ್ದು ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣದಲ್ಲಿ ಎಲ್ಲ ಟೀಮ್ ಫಾರ್ಮ್ ಆಯಿತು, ನಮ್ಮಲ್ಲಿ ನಮಗೆ ನಂಬಿಕೆ ಬಂತು. Anoop started understanding himself better. So today ನಾವೇನು billa ranga baashaa ಮಾಡೋಕೆ ಹೋಗ್ತಾ ಇದ್ದೀವಿ, this one of the biggest in my career and his career, one of the biggest lovable films that I want to do. So ಹಾಗಿರ್ಬೇಕಾದ್ರೆ I think there is a lot of research, study, ಅದಕ್ಕೋಸ್ಕರ ಟೈಮ್ ಆಯಿತು. Now it's gonna go and trust me, it's gonna be one film of its kind. ಬರೀ ನಾನು ಒಂದು ಲ್ಯಾಂಗ್ವೇಜಲ್ಲಿ ಮಾಡಿ ಅಷ್ಟು ದುಡ್ಡು ಬರೋ ಹಾಗಿದ್ದಿದ್ರೆ ಖಂಡಿತ ಒಂದೇ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೆ ನಾನು. ಬಟ್ ಪ್ರಾಬಬ್ಲಿ ಪ್ಲಾನಿಂಗ್ ಎಷ್ಟು ಚೆನ್ನಾಗಿ ನಡೆದಿದೆ ಅಂತಂದರೆ ಅದರದ್ದು ದೇವ್ರ ದಯೆಯಿಂದ ಇದೆಲ್ಲ nature, without nature's any conspiracy, I think the duration of the shoot won't be long. So I think 2025 you can see the release of Billa Ranga Baasha. Four more films, I think in another span of maybe less than ಒಂದು 25 ದಿನದೊಳಗೆ, 20 ದಿನದೊಳಗಡೆ I think I will be locking in 4 to 5 films all in all. So ಇಲ್ಲಿ ನಂಬರ್ 46, 47 ಅಂತ ಹಾಕೊಳ್ಳೋದು ನನ್ನ ಪ್ರಕಾರ I think it's not advisable. I think progress of the film ಯಾವ್ಯಾವ್ದು ಯಾವ್ಯಾವ ರೀತಿ ಆಗ್ತಾ ಇದೆ ಅಂತ ನೋಡಿಕೊಂಡು ಪೊಸಿಷನ್ ಮಾಡ್ಕೊಳ್ಳೋದು better. Of course there is few films, ನಾನು ಫಸ್ಟೇ ಹೇಳಿದೆ ನಿಮಗೆ, one film at a time ಮಾಡೋದನ್ನು ನಾನು ನಿಲ್ಲಿಸ್ತಾ ಇದ್ದೀನಿ because it's not working. Not because of previous years ಚೆನ್ನಾಗಿತ್ತು ಸರ್, ಇವಾಗಿರೋ ಸಿಚುವೇಷನಲ್ಲಿ there is so much of issues, so it is not right thing to do. So ಹಾಗಿರ್ಬೇಕಾದ್ರೆ I think ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾವ್ದು ಫಸ್ಟ್ ರಿಲೀಸಿಗೆ ರೆಡಿ ಇದೆ. ಈ ಅಂಡರ್ಸ್ಟ್ಯಾಂಡಿಂಗಲ್ಲಿ ಫಸ್ಟೇ ನಾವು ಪ್ರೊಡ್ಯೂಸರ್ಸ್ಗಳನ್ನ ನನ್ನೊಟ್ಟಿಗೆ ಕೊಲಾಬ್ರೇಟ್ ಆಗಿರೋ ಕಂಪನೀಸ್ಗಳನ್ನ ಇಟ್ಟಿರೋದ್ರಿಂದ ನನಗೆ ಆ ಪ್ರಾಬ್ಲಮ್ಸ್ ಇಲ್ಲ. ಮುಂಚೆ ಆಗಿದ್ರೆ ನಮ್ದು ಫಸ್ಟು ನಿಮ್ಮ ಸೆಕೆಂಡ್ ಅಂತ ಹೇಳಬೇಕಾಗಿತ್ತು. ಇವತ್ತು they all understand that the way they are working and ಅವ್ರ ಸಿನಿಮಾ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ I think today the understanding is better. It will just go sir. ಒಂದು ಆಗಿದೆ, ಬಿಲ್ಲಾರಂಗ ಕನ್ಫರ್ಮ್ ಆಗಿದೆ, ಸತ್ಯಜ್ಯೋತಿ ಅವ್ರದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಸ್ಕ್ರಿಪ್ಟ್ ವೈಸ್.